ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಶಿರಾ ತಾಲೂಕಿನಲ್ಲಿ 8 ವರ್ಷದ ಕಳೆದು ಇವತ್ತು ಹಿಂದೂ ಮಹಾಗಣಪತಿ ಕಾರ್ಯಕ್ರಮ ಏನು ಸ್ಟಾರ್ಟ್ ಮಾಡಿದ್ವೋ, 9ನೇ ವರ್ಷಕ್ಕೆ ಕಾಲಿಟ್ಟಿದ್ವಿ. 9ನೇ ವರ್ಷದ ಅದ್ಧೂರಿಯಾಗಿ ಹಿಂದೂ ಮಹಾಗಣಪತಿ ಕಾರ್ಯಕ್ರಮ ಚಾಲನೆ ಮಾಡಿದ್ದೀವಿ. ಇವತ್ತು ಯಾರ್ಯಾರು ನಮಗೆ ಹಣ ಸಹಾಯ, ಇನ್ನೊಂದು ಮತ್ತೊಂದು, ಯಾರ್ಯಾರು ಏನೇನು ಸಹಾಯ ಮಾಡಿದಾರೋ ಅವ್ರನ್ನೆಲ್ಲರಿಗೂ ಒಂದು ಸಾಷ್ಟಾಂಗ ನಮಸ್ಕಾರ ಮಾಡ್ತಾ, ಈ ವಿಚಾರದಲ್ಲಿ ಹಿಂದೂ ಮಹಾಗಣಪತಿ ಇನ್ನೂ ಅದ್ಧೂರಿಯಾಗಿ ಆಗಬೇಕು ನಮ್ಗೆ. ಯಾಕೆಂದರೆ ಇವತ್ತು ಏನಾಗಿದೆ ಅಂದರೆ, ಒಂಚೂರು ಯಾವುದೋ ಒಂದು ಸಮಸ್ಯೆ, ಇನ್ನೊಂದು ಮತ್ತೊಂದು ನಂಗೆ ಏನಿಲ್ಲ. ಶಿರಾ ತಾಲೂಕಿನ ಸಮಸ್ತ ಜನ ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಎಲ್ಲದೂ ಅದ್ದೂರಿಯಾಗಿ ನಡೆಯೋ ಥರ ಎಲ್ಲರದು ಸಹಕಾರ ಇದೆ. ಅದ್ರ ಜೊತೆಲಿ ಒಂದೇ ಒಂದು ನಮಗೆ ಒಂದು ದಯಮಾಡಿ ಒಂದೇ ಒಂದು ಈ ಮೂಲಕ ಮಾಧ್ಯಮ ಮೂಲಕ ಕೇಳೋದು, ಪೊಲೀಸರು ಒಂದು ಸಹಕಾರ ಕೊಟ್ಬಿಟ್ರೆ ಹಿಂದೂ ಮಹಾಗಣಪತಿ ಇಡೀ ಸ್ಟೇಟಲ್ಲಿ ದುರ್ಗಾ ಹೆಂಗೆ ಅಂತ ಹೇಳ್ತಾರ, ಅದು ಬಿಟ್ಟರೆ ಶಿರಾ ಅಂತಂದು ಹೆಸರಾಗುತ್ತೆ. ಅದಕ್ಕೆ ಸಹಕಾರ ಒಂಚೂರು ಎಲ್ಲರೂ ಸಹಕಾರ ಕೊಟ್ಬಿಟ್ರೆ ಅದರಲ್ಲೇನು ಎರಡನೇ ಮಾತಿಲ್ಲ. ಇನ್ನೊಂದು, ಯಾರ್ಯಾರು ಒಳಗಡೆ ಸಹಾಯ ಮಾಡೋರು, ಹೊರಗಡೆ ಸಹಾಯ ಮಾಡೋರು, ಅದೆಲ್ಲದು ಇನ್ಕ್ಲೂಡ್ ಆಗಿ ಇವತ್ತು ಹಿಂದೂ ಮಹಾಗಣಪತಿ ಅದ್ಧೂರಿಯಾಗಿ ನಡೆಯೋಕ್ಕೆ ಕಾರಣ ಮೂಲಭೂತ ಯಾರ್ಯಾರು ಸಹಕಾರ ಮಾಡೋರು ಅವರೆಲ್ಲರಿಗೂ ವಂದಿಸ್ತಾ ಇವತ್ತೇನು ಚಾಲನೆ ಮಾಡಿದ್ದೀವಿ. ಇವತ್ತು ಇದು ಯಾವುದು ದೀಪ ಚಾಲನೆ ಮಾಡಿದ್ದೀವಿ. ಇವತ್ತು ನಮ್ಮ ಹಿಂದೂ ಮಹಾಗಣಪತಿ ಚಾಲ್ತಿ ಆಗೈತೆ. ಇವತ್ತಿನ ದಿನ ಇಂದ ಹಿಡಿದು ಇನ್ನು ನಾವು ಗಣಪತಿ ಬಿಡೋವರೆಗೂ, ಇವತ್ತು ದಸರಾ ಏನು ನಡೀತಿತ್ತೋ ಅದ್ರ ಹತ್ತರಷ್ಟು ಇನ್ನೂ ಅದ್ದೂರಿಯಾಗಿ ಹಿಂದೂ ಮಹಾಗಣಪತಿ ಮಾಡ್ಬೇಕಂತ ನಮ್ಮೊಂದು ಆಸೆ ಐತೆ. ದಸರಾನು ಅದೇ ಥರನೇ ಮುಂದಿನ ವರ್ಷದಿಂದನೂ ಅದೇ ಥರನೇ ಮಾಡೋಣ ಅನ್ನೋದು ಒಂದು ಆಸೆ ಐತೆ. ಈ ಮುಖಾಂತರ ಎಲ್ಲ ನಮ್ಮ ಶಿರಾ ತಾಲೂಕಿನ ಜನತೆ ಹೇಳೋದು, ನಾವು ಎಲ್ಲರೂ ಸಹಕಾರ ಮಾಡಿ, ನಿಮ್ಮ ಜೊತೆ ನಾವಿರ್ತೀವಿ. ನಮ್ಮ ಜೊತೆಲಿ ನೀವು ದಯಮಾಡಿ ನಿಮ್ಮ ಪಾದಕ್ಕೆ ನಮಸ್ಕಾರ ಮಾಡ್ತಾ ಹೇಳ್ತೀನಿ, ನೀವು ದಯಮಾಡಿ ನಮ್ಮ ಜೊತೆಲಿ ಇರ್ಬೇಕು ಅಂತ ಹೇಳಿ ನಾನು ಇವತ್ತು ನಮ್ಮ ಜನಪ್ರಿಯ ಶಾಸಕರು TB Jayachandra ಸಾಹೇಬರು ಇವತ್ತು ಬರಬೇಕಾಯಿತು. ಅನಿವಾರ್ಯ ಕಾರಣಗಳಿಂದ ಅವರು ಬರೋಕ್ಕಾಗಲಿಲ್ಲ. ಬಿಸಿ ಏನೋ ಅವರ ಕಾರ್ಯಕ್ರಮ ಚೇಂಜ್ ಆಯಿತು, ಬರೋಕ್ಕಾಗಲಿಲ್ಲ. ಅದ್ರ ಬದಲಾಗಿ ನಾವೆಲ್ಲ ಸೇರ್ಕೊಂಡು ಪಕ್ಷಾತೀತವಾಗಿ ಇವತ್ತೇನು ಹಿಂದೂ ಮಹಾಗಣಪತಿಗೆ ಎಲ್ಲ ಜ್ಯೋತಿ ಬೆಳಗುವ ಮೂಲಕ ಎಲ್ಲ ಚಾಲನೆ ಮಾಡಿದ್ದೀವಿ. ಸಾಹೇಬರು ಬರಬೇಕಾಯ್ತು, ಬರೋಕ್ಕಾಗಲಿಲ್ಲ. ಅದು ಕ್ಷಮೆ ಇರಲಿ. ಸಾಹೇಬರು ಇನ್ನು ಮುಂದಿನ ದಿನಗಳಲ್ಲಿ ಹಿಂದೂ ಮಹಾಗಣಪತಿ ಜೊತೆ ಇದ್ದೇ ಇರ್ತಾರೆ. ಹಿಂದೂ ಮಹಾಗಣಪತಿ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ತಾರೆ ಅಂತ ಈ ಮೂಲಕ ತಿಳಿಸ್ತೀನಿ.
ನಮಸ್ಕಾರ. ಇವತ್ತು ಐತಿಹಾಸಿಕ ಶಿರಾನಗರದಲ್ಲಿ ಹಿಂದೂ ಮಹಾಗಣಪತಿಯ ಒಂದು ದೀಪಾಲಂಕಾರದ ಉದ್ಘಾಟನೆಯನ್ನ ಇವತ್ತು ಎಲ್ಲ ಸ್ವಪಕ್ಷವಾಗಿ, ಇಂಥ ಪಕ್ಷ ಅಂತಲ್ಲ, ಎಲ್ಲ ಪಕ್ಷದವರು ಸೇರಿ ಹಿಂದೂ ಮಹಾಗಣಪತಿಯ ಈ ಒಂದು ದೀಪಾಲಂಕಾರವನ್ನ ಇವತ್ತು ಉದ್ಘಾಟನೆ ಮಾಡಿದ್ವಿ. ಶುಭ ಸೂಚನೆ. ಇವತ್ತು ವಕ್ರತುಂಡ ವಿನಾಯಕನ ಒಂದು ಚತುರ್ಥಿಯ ದಿನ ಇವತ್ತು ಪ್ರತಿಷ್ಠಾಪನೆ ಕೂಡ ಆಗಿದೆ ಹಿಂದೂ ಮಹಾಗಣಪತಿ. ಈ ಒಂದು ದಿನದಲ್ಲಿ ನಾವು ದೀಪಾಲಂಕಾರ ಕೂಡ ಮಾಡಿದ್ದೀವಿ. ಎಲ್ಲರ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀವಿ. ನಾವು ಕೇಳ್ಕೊಳ್ಳೋದಿಷ್ಟೇ, ಹಿಂದೂ ಮಹಾಗಣಪತಿ ಅಂತಂದ್ರೆ ಒಂದೇ ಇದಕ್ಕೆ ಸೀಮಿತ ಆಗಿಲ್ಲ. ಎಲ್ಲ ನಮ್ಮ ಸಮಸ್ತ ಹಿಂದೂಗಳು ಸೇರಿ, ಸಮಸ್ತ ಎಲ್ಲರೂ, ಯಾವುದೇ ಪಕ್ಷ ಆಗಿರ್ಬೋದು, ಯಾವುದೇ ಇಲ್ಲ, ಇಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಪ್ರತಿಯೊಬ್ಬರು ನಮ್ಮ ಮುಸಲ್ಮಾನ್ ಬಾಂಧವರು ಹಾಗೂ ನಾವು ಎಲ್ಲರೂ ಸೇರಿ ಮಾಡುವಂತಹ ಕಾರ್ಯಕ್ರಮ ಈ ಒಂದು ಹಿಂದೂ ಮಹಾಗಣಪತಿ ಆಗಿದೆ. ಸತತ 8 ವರ್ಷಗಳಿಂದ ಅದ್ಧೂರಿಯಾಗಿ ಮಾಡ್ಕೊಂಡ್ ಬಂದಿದ್ದೀವಿ. ಅದೇ ರೀತಿ ಈಗ 9ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. 9ನೇ ವರ್ಷದಲ್ಲೇನೆ ಶುಭ ಸೂಚನೆಯಾಗಿ ಇವತ್ತು ದೀಪಾಲಂಕಾರವನ್ನ ಉದ್ಘಾಟನೆ ಮಾಡಿದ್ದೀವಿ. ನಿಮ್ಮ ಒಂದು ಸಹಕಾರ ಇಲ್ಲ ಅಂತಂದ್ರೆ ಈ ಒಂದು 8 ವರ್ಷ ನಾವು ಏನು ಮಾಡೋಕ್ಕಾಗ್ತಾ ಇರಲಿಲ್ಲ. 9ನೇ ವರ್ಷ ಇದನ್ನ ಅದ್ಧೂರಿಯಾಗಿ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಎಲ್ಲ ಇಲಾಖೆಯವರಾಗಿರ್ಬೋದು ನಮಗೆ ಸಹಕಾರವನ್ನ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ.
ನಮಸ್ಕಾರ. ಮೊದಲನೇದಾಗಿ ಗೌರಿ ಮತ್ತು ಗಣೇಶನ ಹಬ್ಬದ ಶುಭ ಕೋರುತ್ತಾ, ಇವತ್ತು ನಮ್ಮ ಶಿರಾ ಐತಿಹಾಸಿಕ ನಗರದಲ್ಲಿ ಹಿಂದೂ ಮಹಾ ಗಣಪತಿ ಪ್ರತಿಷ್ಠಾಪನೆ ಮಾಡಿದ ನಂತರ ಇವತ್ತು ನಮ್ಮ ಶಿರಾ IB ಸರ್ಕಲ್ನಲ್ಲಿ ದೀಪಾಲಂಕಾರ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ನಾವೆಲ್ಲರೂ ಎಲ್ಲ ಶಿರಾ ನಾಗರಿಕ ಸಮ್ಮುಖದಲ್ಲಿ ಇವತ್ತು ಉದ್ಘಾಟನೆ ಮಾಡಿರ್ತೀವಿ. ಹಾಗೇನೆ ಈ ಪ್ರತಿಷ್ಠಾಪನೆ ಆಗಿ ಮತ್ತೆ ಮುಂದೆ ಬಿಡುವ ದಿನದಲ್ಲಿ ಎಲ್ಲ ಶಿರಾ ತಾಲೂಕಿನ ಜನಗಳೆಲ್ಲ ಬಂದು ಈ ವಿಸರ್ಜನೆ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಾಗಿ ಭಾಗವಹಿಸ್ಬೇಕಂತ ಕೋರುತ್ತಾ, ಈ ಮೊದಲಿಂದ ಏನು ಇವತ್ತು 9ನೇ ವರ್ಷಕ್ಕೆ ಚಾಲನೆಯಲ್ಲಿದೆ, ಅವತ್ತಿಂದ ಇವತ್ತಿನವರೆಗೂ ಸಹಕರಿಸಿರ್ತಕ್ಕಂಥ ಎಲ್ಲ ಶಿರಾ ನಾಗರಿಕ ಜನತೆಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೇನೆ.